ಇಂದು ಚನ್ನಗಿರಿ ನಗರದಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್, ಮಾನವ ಹಕ್ಕುಗಳ ಆಯೋಗ, ಎನ್ಜಿಒ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲ್ಕತ್ತಾದಲ್ಲಿ ನಡೆದಂತಹ ಡಾಕ್ಟರ್ ಮೌಮಿತಾ ದೇಬನಾಥ್ ಅವರ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನು ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು.
ಏನು ಕಳೆದ ಒಂದು ವಾರದ ಹಿಂದೆ ಅಷ್ಟೇಯ ಏನು ಕರ್ತವ್ಯ ನಿರತ ಕೋಲ್ಕತ್ತಾದ ಆರ್ಜಿಕರ್ ಆಸ್ಪತ್ರೆಯ ಕರ್ತವ್ಯ ನಿರತ ವೈದ್ಯೆಯ ಮೇಲೆ ಅತ್ಯಾಚಾರ ಮತ್ತೆ ಅತ್ಯಾಚಾರ ಮಾಡಿ ಹತ್ಯೆಯನ್ನು ಮಾಡಲಾಗಿದೆ. ಬಹಳ ದುರಂತದ ಸಂಗತಿ ಇದು. ಈ ಹತ್ಯೆನ ಇಡೀ ಭಾರತ ದೇಶ ಖಂಡಿಸ್ತಾ ಬಂದಿದೆ. ಈ ಹತ್ಯೆಯನ್ನ ಮಾಡಿದಂತ ಆರೋಪಿಗಳನ್ನ ಸರ್ಕಾರ ಕೂಡಲೇ ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಬೇಕು ಅಂತೇಳಿ ಇವತ್ತಿನ ದಿವಸ ನಾವು ಚನ್ನಗಿರಿನಲ್ಲಿ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಒಟ್ಟುಗೂಡಿ ನಾವಿವತ್ತು ಮೌನ ಪ್ರತಿಭಟನೆ ಮಾಡಿ ವೈದ್ಯಗೆ ನಾವು ಮುಂಬತ್ತಿಯನ್ನು ಹಚ್ಚುವುದ್ರ ಮೂಲಕ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದೀವಿ. ಜೊತೆಗೆ ನಮ್ಮ ಆಗ್ರಹ ವಿಷಯ, ಆಸ್ಪತ್ರೆಗಳಲ್ಲಿ ಭಾರತ ದೇಶದ ಯಾವುದೇ ಆಸ್ಪತ್ರೆಗಳಾಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯದ ಆಸ್ಪತ್ರೆಗಳಾಗಿರ್ಬೋದು, ಬಂಗಾಳದಲ್ಲಿ ಆದಂತಹ ಇಂತಹ ಆತ್ಮಹತ್ಯೆ ಮತ್ತೆ ಹತ್ಯೆಯನ್ನ ಆಗ್ಬಾರ್ದು ಅಂತೇಳಿ ಆಗ್ರಹ ಪಡಿಸ್ತಾ, ಕರ್ತವ್ಯ ನಿರತ ಆಸ್ಪತ್ರೆಯ ವೈದ್ಯರಿಗೆ, ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಶುಶ್ರೂಷಕರಿಗೆ ಎಲ್ಲರಿಗೂ ಕೂಡ ಭದ್ರತೆಯನ್ನ ವಹಿಸಂತ ಕ್ರಮವನ್ನ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡಿಸ್ತಾ, ಏನ್ ಆರ್ಜಿಕರ್ ಕಾಲೇಜಿನ ಸರ್ಕಾರಿ ಕಾಲೇಜು ಮತ್ತೆ ಆಸ್ಪತ್ರೆ, ಅದು ಆ ಆಸ್ಪತ್ರೆಯ ವೈದ್ಯ ಮೇಲೆ ಆದಂತಹ ಆತ್ಮಹತ್ಯೆ ಹತ್ಯೆಯನ್ನ ಏನು ನಾವು ಇವತ್ತಿನ ದಿವಸ ಖಂಡಿಸ್ತಾ ಆರೋಪಿಗಳನ್ನ ಕಠಿಣ ಕ್ರಮ ಜರುಗಿಸ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇವತ್ತಿನ ದಿವಸ ಎಲ್ಲರೂ ಕೂಡ ನಾವೆಲ್ಲರೂ ಸೇರಿ ಆ ವೈದ್ಯಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದೀವಿ. ಧನ್ಯವಾದಗಳು.
ಸುಭದ್ರ ಸರ್ಕಾರ ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ, ಪಡಾವೋ ಅಂತ ಹೇಳೋದು ಸುಮ್ನೆ ಸ್ಲೋಗನ್ ಆಗಿದೆ. ಬಚಾವೋ ಅಂತ ಸತ್ಯವಾಗ್ಲೂ ಅವರು ಜಾಯ್ಮಾನ್ದನೇ ಇಲ್ಲ. ಅಂತ ಒಂದು ಸರ್ಕಾರ ಕೊಡ್ತಾ ಇದೆ ನಮ್ಮ ದೇಶಕ್ಕೆ. ಆದ್ರೂ ಪಶ್ಚಿಮ ಬಂಗಾಳದಲ್ಲಿ ವೈದ್ಯರಿಗೆ ಏನು ಒಂದು ವೈದ್ಯ ಹುಡುಗಿಗೆ ಒಂದು ಅತ್ಯಾಚಾರವನ್ನು ಮಾಡಿ ಪ್ರಾಣ ಹಿಂಸೆ ಕೊಟ್ಟು ಸಾಯಿಸ್ತಾರೆ. ಈ ಕೇಂದ್ರ ಸರ್ಕಾರ ನಾಚಿಕೆ ಕೇಡ ಸರ್ಕಾರ ಇದು. ಏನ್ ಮಾಡ್ತಿದೆ ಸರ್ಕಾರ ಹಾಗಾದ್ರೆ? ಎಲ್ಲಿದೆ ಸರ್ಕಾರ? ಸುಭದ್ರ ಸರ್ಕಾರ ಎಲ್ಲಿದೆ? ಬೇಟಿ ಪಡಾವ್ ಬೇಟಿ ಬಚಾವ್ ಎಲ್ಲಿದೆ ಹಾಗಾದ್ರೆ? ಇದಕ್ಕೆ ನಾವು ಮುಂದಿನ ದಿನದಲ್ಲಿ ಇವತ್ತಿನ ದಿವಸ ಚನ್ನಗಿರಿಯಲ್ಲಿ ಪ್ರಗತಿಪರ ಸಂಘಟನೆಗಳು ಎಲ್ಲಾರು ಸೇರಿ ಮೌನ ಪ್ರತಿಭಟನೆಯನ್ನು ಆಚರಿಸಿದೀವಿ. ಇದಕ್ಕೆ ಕೂಡಲೇ ಅವರನ್ನ ಬಂಧಿಸಿ ಆ ಕ್ರಮವನ್ನು ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ನಾವು ಇನ್ನೂ ಹೆಚ್ಚಾಗಿ ಹೆಣ್ಣು ಮಕ್ಕಳನ್ನ ಬೀದಿಗಿಳಿಸ್ಬೇಕಂತ ಪರಿಸ್ಥಿತಿ ತರಬೇಡ್ರಿ ಅಂತ ಹೇಳಿ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಎನ್ ಜಿ ಒ ವತಿಯಿಂದ ನಾನು ರಾಜ್ಯಾಧ್ಯಕ್ಷ, ಮಹಿಳಾ ಘಟಕ. ಮೋದಿಜಿ ಅವರು ಒಂದ್ ಮಾತು ಹೇಳಿದ್ರು, ಏನು? ಬೇಟಿ ಪಡಾओ ಬೇಟಿ ಬಚಾओ ಅಂತ ಹೇಳಿದ್ರು. ಬೇಟಿ ಹಮ್ ಪಢಾ ರಹೆ हैं और हम बेटी को बचा नहीं पा रहे हैं. जब से मोदी जी ने ये सवाल किए हैं, तब से ये दुर्घटना ज्यादा पे ज्यादा हो रही है. ये क्यों हो रही है? सरकार ಸರ್ಕಾರ ಕಾನೂನುಗಳೇ ನಮ್ಮ ಸುರಕ್ಷೆಗೋಸ್ಕರ, ರಕ್ಷಣೆಗೋಸ್ಕರ ಕಾನೂನು ಇಲ್ಲ ಅಂದ್ಮೇಲೆ ಏನಕ್ಕೋಸ್ಕರ ಅವೆಲ್ಲ ಕಾನೂನುಗಳು ನೀವು ನೀಡ್ತಾ ಇದ್ದೀರಾ? ನಮ್ಗೆ ಬೇಕಾಗಿಲ್ಲ ಅವು ಕಾ- ಕಾನೂನುಗಳು. ನಮ್ಗೆ ಹೆಣ್ಮಕ್ಳಿಗೆ ರಕ್ಷಣೆ ಬೇಕು, ಸೇಫ್ಟಿ ಆಗ್ಬೇಕು. ಅದಕ್ಕೋಸ್ಕರ ನಾವು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ.
ಈಗ ಈ ಘಟನೆ ನೋಡಿದ್ರೆ ನಾವು ಮಕ್ಕಳಿಗೆ ಶಾಲೆ ಕಳಿಸ್ಬೇಕು, ಕಾಲೇಜಿಗೆ ಕಳಿಸ್ಬಾರ್ದು ಅನ್ನೋ ಅನ್ಸೋದು ಮನ್ಸಿಗೆ ಬರ್ತಾ ಇದೆ. ಆದ್ರೂ ನೀವು ಏನ್ ಕ್ರಮ ತಗೊಂಡಿದ್ರೆ ಒಂದ್ ಹೆಣ್ಮಗುಗೆ ಒಳ್ಳೆ ದಾರಿ ಕೊಟ್ಟು ನೀವು ನಮ್ಮ ಮಕ್ಳು ಕಾಲೇಜಿಗೆ ಶಾಲೆ ಕಳ್ಸಕ್ಕೆ ನಮ್ಗೆ ಧೈರ್ಯ ಬರುತ್ತೆ. ಒಂದ್ ಹೊರಗಡೆ ಹೋಗಕ್ಕೂ ಮನ್ಸ್ ಬರ್ತಾ ಇಲ್ಲ ಮಕ್ಳಿಗೆ, ಹೆಣ್ಮಕ್ಳಿಗೆ. ಅಷ್ಟು ಇದ್ರಾಗ ಮಾಡಿದಾರಂದ್ರೆ ನಮಗೆ ನಾಚಿಕೆ ಮರ್ಯಾದೆ ಏನಿಲ್ಲ ಅಂತ ಮಾತಾಡಿದಾರ ಅವರು. ಆತರ ಮಾಡಿದಾರಲ್ಲ, ನಮಗೆ ಏನ್ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಎಲ್ಲಾರು ಹೇಳ್ತಾರೆ ರಕ್ಷಣೆ ಕೊಡ್ತೀವಿ ರಕ್ಷಣೆ ಕೊಡ್ತೀವಿ ಅಂದ್ರೆ ಏನ್ ರಕ್ಷಣೆ ಕೊಡ್ತಾ ಇದ್ದೀರಾ? ಏನು ಕೊಡ್ತಾ ಇಲ್ಲ. ಆದ್ರೂ ಹೆಣ್ಮಕ್ಳು ಹೊರಗಡೆ ಒಂದ್ ಸಾಮಾನ ಏನಾದ್ರು ಗಂಡ್ ಮಕ್ಳು ಹೊರಗಡೆ ಹೋಗಕ್ಕೂ ಹೆದರ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ನಾವು ಈ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಸರ್ಕಾರ ಏನಿದೆ ಅದು ಕ್ರಮ ತಗೊಂಡು ಯಾರಿಗೂ ಅನ್ಯಾಯ ಆಗ್ಬಾರ್ದು, ಆ ತರ ಅವರಿಗೆ ಶಿಕ್ಷಣೆ ಕೊಟ್ಟು ಇದ್ ಮಾಡಿ ನೀವೆಲ್ಲ ಹಾಗಾಗಿ ನಾವು ಬಹಳ ಅನುಕೂಲ ಆಗುತ್ತೆ ಹೆಣ್ಮಕ್ಳಿಗೆ ಓಡಾಡೋಕೆ, ಕಾಲೇಜಿಗೆ ಹೋಗಕ್ಕೆ ಎಲ್ಲದಕ್ಕೂ ಸವಲತ್ತು ಆಗುತ್ತೆ. ಈ ಗವರ್ಮೆಂಟ್ ಇದ್ದಾರೆ. ಈಗ ನಾವು ಆಸ್ಪತ್ರೆ ಹೋಗಿ ನಮಗೆ ಏನ್ ಆಗ್ತಾ ಇದೆ, ಈಗ ಡೆಲಿವರಿ ಕೇಸ್ ಅವ್ರು ಹೋಗ್ತಾರೆ, ಅವ್ರು ನಮಗೆ ಏನ್ ಮಾಡ್ತಾರೆ ಅನ್ನೋ ಹೆದರಿಕೆಯಾಗಿ ಅವ್ರು ಆಸ್ಪತ್ರೆಗೆ ಹೋಗ್ತಾ ಇಲ್ಲ. ಆ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆ ಹೆಂಗೆ ಈಗ ನಾವು ನ್ಯಾಯ ಕೊಡ್ತೀವಿ, ಅದೇ ನ್ಯಾಯ ಕೊಡ್ರಿ. ಹೆಣ್ಮಕ್ಳಿಗೆ ಹೊರಗಡೆ ಓಡಾಡೋಕೆ ಅವಕಾಶ ಮಾಡ್ಕೊಡ್ರಿ, ನಿಮಗೆಲ್ಲ ಒಳ್ಳೆ. ನಾವು ಏನಾದ್ರು ಸಮಸ್ಯೆ ಹೊರಗಡೆ ಹೋಗ್ಲೇಬೇಕಾಗುತ್ತೆ. ಆದ್ರೆ ನಾ ಇಷ್ಟ್ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ಈ ತರ ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮಗೆಲ್ಲ ಸಹಕಾರ ಕೊಡ್ರಿ ಅಂತ ಕೇಳ್ಕೊಂತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ದಾವಣಗೆರೆ ಜಿಲ್ಲೆಯ ಹ್ಯೂಮನ್ ರೈಟ್ಸ್ ಸಂಘದಿಂದ ಇದು ಈ ಹುಡುಗಿದ್ ಏನ್ ಕೊಲೆ ನಡೆದಿದ್ವಿ ಅತ್ಯಾಚಾರ, ನಾಳೆ ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಮಗಳು ಈ ಜಾಗದಲ್ಲಿ ಇರಬಹುದು. ಹಾಗಾಗಿ ನಾನು ಸರ್ಕಾರ ಕೇಳಿದ ಒಂದೇ ಪ್ರಶ್ನೆ ಏನಂದ್ರೆ, ನಮ್ಮ ದೇಶದಲ್ಲಿ ಹೆಣ್ಮಗಳು ಯಾವಾಗ ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬಳಾಗಿ ಮನೆಗೆ ಸೇರುತ್ತೋ ಸೇಫ್ ಆಗಿ, ಆವಾಗ್ಲೇ ಹೇಳೋದು ನಮ್ಮ ದೇಶದಲ್ಲಿ ಅತ್ಯಾಚಾರ ಮುಗ್ದಿದೆ ಅಂತ.